ಈ ಸಲ ಕಪ್ ನಮ್ದೇ. ಏನೋ ಮಾತಾಡ. I love you Perry.
Perry Perry Arlene ಡೆಲ್ಲೋ.
ಮಾತಾಡ ಮಾತಾಡ ಬ್ರೋ.
ಮಾತಾಡ ಬ್ರೋ.
ಈ ಸಲ ಕಪ್ ನಮ್ದೇ, ಪಕ್ಕಾ ಕಪ್ ನಮ್ದೇ.
ಹಾಂ, ನಾವೆಲ್ಲ RCB ಅಭಿಮಾನಿಗಳು, ವಿರಾಟ್ ಕೊಹ್ಲಿಗೆ ಬಿಗ್ ಅಭಿಮಾನಿಗಳು. ಈಗ ವುಮೆನ್ಸ್ ಪ್ರೀಮಿಯರ್ ಲೀಗ್ ನೋಡೋಣ ಅಂತ ಬಂದಿದ್ದೀವಿ. ಆ, ಈ ಮ್ಯಾಚ್ ಗೆದ್ದರೆ ನಮಗಿನ್ನೂ ಸಂತೋಷ ಇರುತ್ತೆ, ಹ್ಯಾಪಿ ಇರುತ್ತೆ. ಆ, ಹಂಗೆ.
ಪ್ರೈವೇಟ್ ಪ್ಲೇಯರ್ ಯಾರು ಇವತ್ತು?
smritimandhana. ಹಾಂ.
ಯಾಕೆ ಎಲ್ಲರೂ ಅದನ್ನೇ ಹೇಳ್ತಾರೆ ಆಗ್ಲಿಂದಲೂ?
ಇಲ್ಲ, ನಮ್ಗೆ ಬಾಯ್ಸಲ್ಲಿ ವಿರಾಟ್ ಕೊಹ್ಲಿ ಹೆಂಗೋ, ಗರ್ಲ್ಸಲ್ಲಿ smritimandhana ಹಂಗೆ ನಮಗೆ. ಮತ್ತು ನೆಕ್ಸ್ಟ್ ಪೆರ್ರಿ ಪೆರ್ರಿ ಹಾಂ ಪೆರ್ರಿ ಹಾಂ ಹೌದು ಹಾಂ ಸರ್.
ಸೊ ಇವಾಗ ಫಸ್ಟು ಬ್ಯಾಟಿಂಗ್ ಒಳ್ಳೇದಾ, ಬೌಲಿಂಗ್ ಒಳ್ಳೇದಾ ನಿಮ್ಮ ಪ್ರಕಾರ?
ಸರ್, ಬೌಲಿಂಗ್ ಒಳ್ಳೇದು, ಬ್ಯಾಟಿಂಗ್ ಆದರೆ ನಮ್ಮ ಎಷ್ಟೊತ್ತು ಚೇಂಜ್ ಮಾಡೋ ಅನ್ನೋದು ಇದಿದೆ ನಮ್ಮ ಬ್ಯಾಟಿಂಗಲ್ಲಿ.
ಓಕೆ,
ಅದಕ್ಕೆ ನಾವು ಚೇಂಜಿಂಗ್ ತಗೊಳ್ಳೋದೇ ಮೇಲೂ ಟಾಸ್ ಸಿಕ್ಕಿದ್ರೆ ಅಂತ ಅನಿಸುತ್ತೆ.
ಫಸ್ಟು ಬೌಲಿಂಗ್ ತೊಗೊಂಡ್ರೆ ಒಳ್ಳೇದು.
ಹಾಂ, ಹೌದು ಸರ್, ಹೌದು
ಈ ಸಲ ಪಕ್ಕ ಗೆಲ್ಲುತ್ತೆ ಇವತ್ತು?
ಸರ್. ಗೆಲ್ಲೋ ಚಾನ್ಸಸ್ ಒಂದು ನೈಂಟಿ ಪರ್ಸೆಂಟ್ ಇದೆ, ಇನ್ನೊಂದು ಟೆನ್ ಪರ್ಸೆಂಟ್ ಇರೋಕ್ಕಾಗ್ತಿಲ್ಲ. ಒಂದು ನೈಂಟಿ ಪರ್ಸೆಂಟ್ ಅಂತೂ ಗೆಲ್ಲೋ ಚಾನ್ಸಸ್ ಇದೆ ಸರ್. ಹಾಂ ಸರ್.
ಯಾರು ಚೆನ್ನಾಗಿ ಆಡ್ಬೋದು ಇವತ್ತು?
ಸರ್, ಪೆರ್ರಿ, ರಿಚಾ ರಿಚಾ ಮತ್ತು ಮಂದಾನ ಚೆನ್ನಾಗಿ ಆಡ್ಬೋದು ಸರ್.
ಪೆರಿ.
ನೀವು ಮಾತಾಡಿ, ನೀವು ಮಾತಾಡ್ರಿ.
ಜೈ RCB ಅನ್ನು.
ಹಾಂ, ಇಟ್ಕೊಳ್ರು, ಏನಾಗಲ್ಲ, ಭಯ ಬೀಳ್ಬೇಡ್ರಿ.
ಏಯ್, ಸ್ಕೂಲ್ ಮುಗಿಸ್ಕೊಂಡ್ ಬಂದ್ರಣ್ಣ? ಸ್ಕೂಲ್ ಸ್ಕೂಲ್ ಮುಗಿಸ್ಕೊಂಡ್ ಬಂದ್ರಾ?
ಹಾಂ, ಹೇಳ್ರಿ.
ಹಾ, ಸ್ಕೂಲ್ ಮುಗಿಸ್ಕೊಂಡ್ ಬಂದ್ರಾ?
Yes sir.
ಅವ್ನು ಕಾಣಲಿ.
ಹಾ, ಲೀವ್ ಹಾಕೊಂಡ್ ಬಂದ್ರಾ?
ಲೀವ್ ಹಾಕೊಂಡು ಬಂದಿದ್ದೀವಿ.
ಹಾಂ, ಲೀವ್ ಹಾಕಿ ಬಂದಿದ್ದಾರೆ, ಮಾತಾಡ್ರಿ.
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಅನ್ನು. ಯಾರು ಇಷ್ಟ ಕ್ರಿಕೆಟ್ ಅಲ್ಲಿ?
Smriti Mandhana.
Smriti Mandhana.
Smriti Mandhana. ಯಾ ಇದು I P L ಅಲ್ಲಿ?
Virat Kohli.
Virat Kohli.
Virat Kohli ಯಾವ ಟೀಮಿಗೆ ಆಡ್ತಾರೆ?
R C B.
ನಿನಗೆ ಯಾರು ಇಷ್ಟನಾ?
ವಿರಾಟ್ ಕೊಹ್ಲಿ.
Virat Kohli.
Virat Kohli. ಇವತ್ತು ಯಾರು ಇಷ್ಟ ನಿನಗೆ ಲೇಡೀಸ್ ಅಲ್ಲಿ?
smritimandhana.
Smriti Mandhana.
ಹಾಂ
ಕೇರಿ.
ಹಾಂ, ಮಾತಾಡಪ್ಪ.
ನನಗೂ smritimandhana.
Smriti Mandhana.
Virat Kohli.
I P L ಅಲ್ಲಿ?
Virat Kohli.
I P L ಯಾವ ಟೀಮ್ ಇಷ್ಟ ನಿನಗೆ?
R C B.
R C B. ಯಾಕೆ ಸಿ ಎಸ್ ಕೆ ಇಷ್ಟ ಇಲ್ವಾ?
RCB ನಾವು ಅಷ್ಟೇ, RCB ಜೈ
ನೆಟ್ಟಲ್ಲೇ ಐತೆ ಅಲ್ಲ. ಈ ಸಲ ಹೇಳೋದೊಂದೇ, ಈ ಸಲ ಕಪ್ ನಮ್ದು.
ನಮ್ದೇ.
ಈ ಸಲ ಪೆರ್ರಿ ನಮ್ದೇ.